ಹೆಮ್ಮೆಯನ್ನ ತಂದ ಸ್ಪೀಕರ್ ಯು.ಟಿ.ಖಾದರ್. ವಿಧಾನಸಭಾ ಸ್ಪೀಕರ್ಗಳ ರಾಷ್ಟ್ರೀಯ ಸಮಿತಿಗೆ ಯು.ಟಿ.ಖಾದರ್ ನೇಮಕಗೊಂಡಿದ್ದಾರೆ. ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಂದ ಯು.ಟಿ.ಖಾದರ್ ನಾಮನಿರ್ದೇಶನ ಆಗಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಷ್ಟ್ರೀಯ ಸಮಿತಿಗೆ ನೇಮಕವಾದಂತಹ ಕರ್ನಾಟಕದ ಸ್ಪೀಕರ್. ದೇಶದ ಎಲ್ಲಾ ರಾಜ್ಯಗಳ ಸಭಾಧ್ಯಕ್ಷರ ಅಧಿಕಾರ ಹಾಗೂ ನಿಯಮ ಪರಿಶೀಲಿಸೋ ಸಮಿತಿ ಮಹತ್ವದ ರಾಷ್ಟ್ರೀಯ ಸಮಿತಿಗೆ ನೇಮಕವಾದಂತಹ ಸ್ಪೀಕರ್ ಯು.ಟಿ.ಖಾದರ್. ರಾಷ್ಟ್ರೀಯ ಸಮಿತಿಗೆ ಕರ್ನಾಟಕ ವಿಧಾನಸಭಾಧ್ಯಕ್ಷ ಆಯ್ಕೆ ಮಾಡಿದ ಓಂ ಬಿರ್ಲಾ. ರಾಷ್ಟ್ರೀಯ ಸಮಿತಿಯಲ್ಲಿ ನಾಲ್ಕು ರಾಜ್ಯಗಳ ಸ್ಪೀಕರ್ಗಳಿಗೆ ಮಾತ್ರ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆ ತಂದಂಥ ಸ್ಪೀಕರ್ ಯು.ಟಿ.ಖಾದರ್ ಈಗ ಒಂದು ನೇಮಕಗೊಂಡಿರ್ತಕ್ಕಂಥದ್ದು ಇಡೀ ರಾಜ್ಯ ಹೆಮ್ಮೆ ಪಡುವಂತಹ ವಿಚಾರ ಇದು. ಕರ್ನಾಟಕ ವಿಧಾನಸಭೆಗೆ ಚುರುಕು ಮುಟ್ಟಿಸಿ ಬದಲಾವಣೆ ತಂದಿರತಕ್ಕಂಥ ಯು.ಟಿ.ಖಾದರ್ ಅವರು ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ಸ್ಪೀಕರ್ ಯು.ಟಿ.ಖಾದರ್ ನೇಮಕ ಸಂಭ್ರಮ ಸಂಭ್ರಮಗೊಂಡಿದೆ. ಒಟ್ನಲ್ಲಿ ಈಗ ಇಡೀ ಕರ್ನಾಟಕ ಹೆಮ್ಮೆ ಪಡುವಂತಹ ವಿಚಾರ, ಇದೇ ಮೊದಲ ಬಾರಿಗೆ ಈ ರೀತಿಯ ಒಂದು ವಿಚಾರ ನಡೆದಿರ್ತಕ್ಕಂಥದ್ದು ಇತಿಹಾಸದಲ್ಲೇ. ಏನೋ ರಾಷ್ಟ್ರೀಯ ಮಟ್ಟದಲ್ಲಿ ಈಗ ಯು.ಟಿ.ಖಾದರ್ ಅವರು ಒಂದು ಹೆಮ್ಮೆಯನ್ನ ತಂದ್ಕೊಟ್ಟಿದ್ದಾರೆ. ವಿಧಾನಸಭಾ ವಿಧಾನಸಭಾ ಸ್ಪೀಕರ್ಗಳ ರಾಷ್ಟ್ರೀಯ ಸಮಿತಿಗೆ ಯು.ಟಿ.ಖಾದರ್ ಅವರು ನೇಮಕಗೊಂಡಿದ್ದಾರೆ. ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಂದ ಯು.ಟಿ.ಖಾದರ್ ನಾಮನಿರ್ದೇಶನ ಆಗಿದೆ. ಇತಿಹಾಸದಲ್ಲೇ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಷ್ಟ್ರೀಯ ಸಮಿತಿಗೆ ಕರ್ನಾಟಕ ಸ್ಪೀಕರ್ ನೇಮಕ ಆಗಿರ್ತಕ್ಕಂಥದ್ದು. ದೇಶದ ಎಲ್ಲಾ ರಾಜ್ಯಗಳ ಸಭಾಧ್ಯಕ್ಷರ ಅಧಿಕಾರ ಹಾಗೂ ನಿಯಮ ಪರಿಶೀಲಿಸುವ ಸಮಿತಿ ಇದಾಗಿದೆ. ಮಹತ್ವದ ರಾಷ್ಟ್ರೀಯ ಸಮಿತಿಗೆ ಸ್ಪೀಕರ್ ಯು.ಟಿ.ಖಾದರ್ ಅವರು ನೇಮಕಗೊಂಡಿದ್ದಾರೆ. ರಾಷ್ಟ್ರೀಯ ಸಮಿತಿಗೆ ಕರ್ನಾಟಕ ವಿಧಾನಸಭಾಧ್ಯಕ್ಷ ಆಯ್ಕೆ ಮಾಡಿದ ಓಂ ಬಿರ್ಲಾರವರು ರಾಷ್ಟ್ರೀಯ ಸಮಿತಿಯಲ್ಲಿ ನಾಲ್ಕು ರಾಜ್ಯಗಳ ಸ್ಪೀಕರ್ಗಳಿಗೆ ಮಾತ್ರ ಒಂದು ಅವಕಾಶ ಇದೆ. ಅದರಲ್ಲಿ ಕರ್ನಾಟಕ ರಾಜ್ಯಕ್ಕೆ ಈಗ ಸ್ಪೀಕರ್ ಯು.ಟಿ.ಖಾದರ್ ಅವರು ಹೆಮ್ಮೆ ತಂದಿದ್ದಾರೆ. ಅವರನ್ನ ಈಗ ನೇಮಕ ಮಾಡಲಾಗಿದೆ. ಕರ್ನಾಟಕ ವಿಧಾನಸಭೆಗೆ ಚುರುಕು ಮುಟ್ಟಿಸಿ ಬದಲಾವಣೆಯನ್ನ ತಂದಿರತಕ್ಕಂಥ ಖಾದರ್ ಅವರು ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಸ್ಪೀಕರ್ ಯು.ಟಿ.ಖಾದರ್ ಅವರು ನೇಮಕ ಆಗಿರ್ತಕ್ಕಂಥದ್ದು ನಿಜಕ್ಕೂ ಎಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಇದನ್ನ ಸಂಭ್ರಮಿಸಬೇಕಾಗತ್ತೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಷ್ಟ್ರೀಯ ಸಮಿತಿಗೆ ಆಯ್ಕೆ ಆದಂಥವರು ಯು.ಟಿ.ಖಾದರ್ ಅವರು.